ನಮಸ್ಕಾರ ಎಲ್ಲರಿಗೂ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ನನ್ನ ನಾಲ್ಕನೇ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಸಂಬಂಧಪಟ್ಟ ವಿಡಿಯೋ ಆಗಿದೆ. ಹಾಗೆ ಮೂರು ವಿಡಿಯೋಗಳನ್ನ ನಾನೇನು ಅಪ್ಲೋಡ್ ಮಾಡಿದ್ದೀನಲ್ವ, ಅದರಲ್ಲಿ ಎಪ್ಪತ್ತೈದು ಪ್ರಶ್ನೆಗಳನ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತೈದು ಮುಖ್ಯವಾಗಿರುವಂತಹ ಪ್ರಚಲಿತ ವಿದ್ಯಮಾನದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆ ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈ ವಿಡಿಯೋದ ಮೊದಲನೇ ಪ್ರಶ್ನೆ ಅಂದರೆ ಎಪ್ಪತ್ತಾರನೇ ಪ್ರಶ್ನೆ ಈ ರೀತಿ ಇದೆ. ಪ್ರೊಫೆಸರ್ ರಫೀಕುಲ್ ಇಸ್ಲಾಂ ಇತ್ತೀಚೆಗೆ ನಿಧನರಾಗಿರ್ತಾರೆ. ಅವರು ಯಾವ ದೇಶದ ವಿದ್ವಾಂಸರು ಹಾಗೆ ಸಾಂಸ್ಕೃತಿಕ ಕಾರ್ಯಕರ್ತರಾಗಿದ್ದರು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ. Option A Bharat, option B Bangladesh, option C Pakistan, option D Afghanistan. ಇದಕ್ಕೆ ಸರಿಯಾದ ಉತ್ತರ ಯಾವುದು? Option B Bangladesh. ಅಂದರೆ ರಫೀಕುಲ್ ಇಸ್ಲಾಂ ಅವರು ಬಾಂಗ್ಲಾದೇಶದ ವಿದ್ವಾಂಸರು ಹಾಗೆ ಸಾಂಸ್ಕೃತಿಕ ಕಾರ್ಯಕರ್ತರಾಗಿದ್ದರು. ಎಪ್ಪತ್ತೇಳನೇ ಪ್ರಶ್ನೆ, ಪ್ರತಿ ವರ್ಷ ರಾಸಾಯನಿಕ ಯುದ್ಧದ ಎಲ್ಲ ಬಲಿಪಶುಗಳ ನೆನಪಿನ ದಿನ ಯಾವಾಗ ಆಚರ ಆಚರಿಸಲಾಗುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ನವೆಂಬರ್ ಇಪ್ಪತ್ತೆಂಟು, ಆಪ್ಷನ್ ಬಿ ನವೆಂಬರ್ ಮೂವತ್ತು, ಆಪ್ಷನ್ ಸಿ ಡಿಸೆಂಬರ್ ಎರಡು, ಆಪ್ಷನ್ ಡಿ ಡಿಸೆಂಬರ್ ನಾಲ್ಕು. ಸೊ ಇದಕ್ಕೆ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ ನವೆಂಬರ್ ಮೂವತ್ತು. ಪ್ರತಿ ವರ್ಷ ನವೆಂಬರ್ ಮೂವತ್ತರಂದು ರಾಸಾಯನಿಕ ಯುದ್ಧದ ಎಲ್ಲ ಬಲಿಪಶುಗಳ ನೆನಪಿನ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಪ್ಪತ್ತೆಂಟನೇ ಪ್ರಶ್ನೆ, ಸುದ್ದಿ ಮಾಡ್ತಾ ಇದ್ದಂತಹ ಅಲಿಫೋರ್ ಝುವಾಲಜಿಕಲ್ ಗಾರ್ಡನ್ ಭಾರತದ ಯಾವ ರಾಜ್ಯದಲ್ಲಿ ಇದೆ? ಇದಕ್ಕೆ ನೇರವಾಗಿ ಉತ್ತರನೇ ಹೇಳ್ಬಿಡ್ತೀನಿ. ಆಪ್ಷನ್ ಸಿ ಸರಿಯಾದಂತಹ ಉತ್ತರ, ಪಶ್ಚಿಮ ಬಂಗಾಳದಲ್ಲಿ ಈ ಒಂದು ಗಾರ್ಡನ್ ಇರೋ ಅಂಥದ್ದು. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ ಒಂದರ ಮಹಿಳಾ ಬ್ಯಾಲನ್ ಡಿ ಓರ್ ಪ್ರಶಸ್ತಿಯನ್ನ ಗೆದ್ದ ಅಲೆಕ್ಸಿಯಾ ಫುಟೆಲಾಸ್ ಯಾವ ಒಂದು ದೇಶಕ್ಕೆ ಸೇರಿದವರು? ಇದಕ್ಕೆ ಆನ್ಸರ್ ಏನಂತ ಹೇಳಿದ್ರೆ ಆಪ್ಷನ್ ಬಿ ಸ್ಪೇನ್ ಕರೆಕ್ಟ್ ಆಗಿರುವಂತಹ ಉತ್ತರ. ಎಂಬತ್ತನೇ ಪ್ರಶ್ನೆ, ಭಾರತೀಯ ನೌಕಾಪಡೆಯಿಂದ ಇತ್ತೀಚೆಗೆ ಬಿಡುಗಡೆಯಾದ ಸಂಧಾಯಕ ಅಂದರೆ ಏನು ಅಂತ ಇದೆ. ಆಪ್ಷನ್ ಎ ಸಮೀಕ್ಷಾ ನೌಕೆ, ಆಪ್ಷನ್ ಬಿ ಕ್ಷಿಪಣಿ ಉಡಾವಣಾ ವಾಹನ, ಆಪ್ಷನ್ ಸಿ ಉಭಯಚರ ಯುದ್ಧ ಹಡಗು, ಆಪ್ಷನ್ ಡಿ ವಿಮಾನ ವಾಹಕ. ಸಂಧಾಯಕ ಅಂತ ಹೇಳಿದ್ರೆ ಆಪ್ಷನ್ ಎ ಸಮೀಕ್ಷಾ ನೌಕೆ. ನೌಕೆಯ ಹೆಸರು ಏನಿತ್ತು ಅಂತ ಹೇಳಿದ್ರೆ ಸಂಧಾಯಕ್ ಅಂತ ಹೇಳಿ ಇತ್ತು. ಸೊ ಆನ್ಸರ್ ಏನು? ಆಪ್ಷನ್ ಎ ಸರಿಯಾದ ಉತ್ತರ. ಎಂಬತ್ತೊಂದನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಅಂತಾರಾಷ್ಟ್ರೀಯ ಸ್ವಯಂ ಸೇವಕ ದಿನದ ಥೀಮ್ ಏನು? ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಅಂತಾರಾಷ್ಟ್ರೀಯ ಸ್ವಯಂ ಸೇವಕ ದಿನವನ್ನು ಆಚರಣೆ ಮಾಡಿದ್ರಲ್ಲ, ಸೊ ಅದರ ಒಂದು ಥೀಮ್ ಏನಾಗಿತ್ತು ಅಂತ ಹೇಳಿ. ಆಪ್ಷನ್ ಎ ನಮ್ಮ ಸಾಮಾನ್ಯ ಭವಿಷ್ಯಕ್ಕಾಗಿ ಈಗ ಸ್ವಯಂ ಸೇವಕರು, ಆಪ್ಷನ್ ಬಿ ಜಗತ್ತಿನ ಸ್ವಯಂ ಸೇವಕರ ಅಗತ್ಯವಿದೆ, ಆಪ್ಷನ್ ಸಿ ಸಾಂಕ್ರಾಮಿಕ ಸಮಯದಲ್ಲಿ ಸ್ವಯಂ ಸೇವಕರು, ಆಪ್ಷನ್ ಡಿ ಸ್ವಯಂ ಸೇವಕರನ್ನ ಸ್ವಾಗತಿಸುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನಮ್ಮ ಸಾಮಾನ್ಯ ಭವಿಷ್ಯಕ್ಕಾಗಿ ಈಗ ಸ್ವಯಂ ಸೇವಕರು ಅನ್ನುವಂತಹ ಥೀಮ್ನ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಅಂತಾರಾಷ್ಟ್ರೀಯ ಸ್ವಯಂ ಸೇವಕ ದಿನವನ್ನ ಆಚರಣೆ ಮಾಡ್ತಾರೆ. ಎಂಬತ್ತೆರಡನೇ ಪ್ರಶ್ನೆ ನೋಡಿ, ಸಿಪ್ರಿಯಾನ್ ಫೋಯಾಸ್ ಪ್ರಶಸ್ತಿ ಯಾವ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದೆ? ಆಪ್ಷನ್ ಎ ಬಾಹ್ಯಾಕಾಶ ವಿಜ್ಞಾನ, ಆಪ್ಷನ್ ಬಿ ಗಣಿತ, option C virology, option D ವ್ಯಾಪಾರ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಗಣಿತ. ಗಣಿತ ಕ್ಷೇತ್ರಕ್ಕೆ ಈ ಒಂದು ಪ್ರಶಸ್ತಿ ಸಂಬಂಧಿಸಿರುವಂಥದ್ದು.
ಮುಂದಿನ ಒಂದು ಪ್ರಶ್ನೆ, ಇತ್ತೀಚೆಗಷ್ಟೇ ಇನ್ನಿಂಗ್ಸ್ನಲ್ಲಿ ಹತ್ತು ವಿಕೆಟ್ ಪಡೆದಂತಹ ಆವಾಜ್ ಪಟೇಲ್ ಯಾವ ದೇಶದ ಕ್ರಿಕೆಟಿಗ? Option A England, option B New Zealand, option C Bangladesh, option D Dakshina Africa. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ನ್ಯೂಜಿಲೆಂಡ್. ಆವಾಜ್ ಪಟೇಲ್ ಅವರು ನ್ಯೂಜಿಲೆಂಡ್ ದೇಶದ ಕ್ರಿಕೆಟಿಗ. ಎಂಬತ್ನಾಲ್ಕನೇ ಪ್ರಶ್ನೆ, ಇಪ್ಪತ್ತೆರಡನೇ ಕ್ಷಿಪಣಿ ಹಡಗು ಸ್ಕ್ವಾಡ್ರನ್, ಇದನ್ನು ಕಿಲ್ಲರ್ ಸ್ಕ್ವಾಡ್ರನ್ ಅಂತ ಕೂಡ ಕರೀತಾರೆ, ಇದನ್ನು ಔಪಚಾರಿಕವಾಗಿ ಎಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಹೇಳಿ. Option A Mumbai, option B Visakhapatnam, option C Goa, option D Cochin. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ಎಂಬತ್ತೈದನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಕೊನ್ಯಾಕ್ಸ್ ಇದು ಯಾವ ಭಾರತೀಯ ರಾಜ್ಯದ ಅತಿ ದೊಡ್ಡ ಬುಡಕಟ್ಟುಗಳು ಅಂತ ಕೇಳಿದ್ದಾರೆ. Option A Assam, option B Himachal Pradesh, option C Nagaland, option D Madhya Pradesh. Konyaks ಅಂತಕ್ಕಂಥದ್ದು ನಾಗಾಲ್ಯಾಂಡ್ ದೇಶದ ನಾಗಾಲ್ಯಾಂಡ್ ರಾಜ್ಯದ ಅತಿ ದೊಡ್ಡ ಬುಡಕಟ್ಟು ಜನಾಂಗ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದು? Option C Nagaland. ಎಂಬತ್ತಾರನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬರ್ತಕ್ಕಂತಹ ಮಿನ್ಸ್ಕ್ ಒಪ್ಪಂದಗಳು ಯಾವ ದೇಶದ ಜೊತೆಗೆ ಸಂಬಂಧವನ್ನ ಹೊಂದಿದೆ? Option A Israel, option B Iran, option C Ukraine, option D Afghanistan. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಉಕ್ರೇನ್. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಯಾವ ವರ್ಷದವರೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮುಂದುವರಿಕೆಗೆ ಕೇಂದ್ರ ಕ್ಯಾಬಿನೆಟ್ ಅನುಮತಿ ನೀಡಿದೆ ಅಥವಾ ಅನುಮೋದನೆ ನೀಡಿದೆ? ಆಪ್ಷನ್ ಎ ಎರಡು ಸಾವಿರದ ಇಪ್ಪತ್ತ ಮೂರು, ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ನಾಲ್ಕು, ಆಪ್ಷನ್ ಸಿ ಎರಡು ಸಾವಿರದ ಇಪ್ಪತ್ತೈದು, ಆಪ್ಷನ್ ಡಿ ಎರಡು ಸಾವಿರದ ಮೂವತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ತನಕ ಈ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮುಂದುವರಿಕೆಗೆ ಕೇಂದ್ರ ಕ್ಯಾಬಿನೆಟ್ ಅನುಮೋದನೆಯನ್ನು ನೀಡಿರುವಂಥದ್ದು. ಎಂಬತ್ತೆಂಟನೇ ಪ್ರಶ್ನೆ, ಸಾರ್ಕ್ ಚಾರ್ಟರನ್ನು ಡಿಸೆಂಬರ್ ಎಂಟು ಸಾವಿರದ ಒಂಬೈನೂರ ಎಂಬತ್ತ ಐದರಂದು ಯಾವ ನಗರದಲ್ಲಿ ಅಳವಡಿಸಲಾಯಿತು ಅಂತ ಇದೆ. Option A New Delhi, option B Dhaka, option C Kathmandu, option D Colombo. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಢಾಕಾ ಸರಿಯಾದ ಉತ್ತರ. ಎಂಬತ್ತೊಂಬತ್ತನೇ ಪ್ರಶ್ನೆ, ಎರಡು ಸಾವಿರದ ಒಂಬತ್ತರಿಂದ ಮೊದಲ ಸ್ವಯಂ ಪಾವತಿಸಿದ ಬಾಹ್ಯಾಕಾಶ ಪ್ರವಾಸಿಗರಾದ ಯುಸಾಕು ಮೇಜಾವಾ ಮತ್ತು ಯೋಜೋ ಹಿರಾನು ಯಾವ ದೇಶದವರು? Option A Japan, option B China, option C U A E, option D Thailand. ಇದಕ್ಕೆ ಸರಿಯಾದ ಉತ್ತರ ಅವರಿಬ್ಬರು ಕೂಡ ಜಪಾನ್ ದೇಶಕ್ಕೆ ಸೇರಿದವರು. ಆಪ್ಷನ್ ಎ ಜಪಾನ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವೆಶನ್, ಸುದ್ದಿಯಲ್ಲಿ ಕಂಡು ಬಂದಿರತಕ್ಕಂತಹ ರೇಣುಕಾಜಿ ಅಣೆಕಟ್ಟು ಯೋಜನೆ ಭಾರತದ ಯಾವ ರಾಜ್ಯದಲ್ಲಿ ಬರಲಿದೆ? Option A Maharashtra, option B Himachal Pradesh, option C Gujarat, option D Bihar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಿಮಾಚಲ ಪ್ರದೇಶದಲ್ಲಿ ರೇಣುಕಾಜಿ ಅಣೆಕಟ್ಟು ಯೋಜನೆ ಕಂಡುಬರುವಂಥದ್ದು. ತೊಂಬತ್ತೊಂದನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿರುವಂತಹ ಸೈಕ್ ಮಿಷಿನ್ ಅನ್ನ ಯಾವ ದೇಶ ಅಭಿವೃದ್ಧಿ ಪಡಿಸ್ತಾ ಇದೆ ಅಂತ ಹೇಳಿ. Option A U S A, option B U K, option C Russia, option D Israel. ಈ ಒಂದು ಸೈಕ್ ಮಿಷಿನ್ ಅನ್ನ ಯು ಎಸ್ ಎ ದೇಶ ಅಭಿವೃದ್ಧಿ ಪಡಿಸ್ತಾ ಇರೋದು. ಸೊ ಆಪ್ಷನ್ ಎ ಸರಿಯಾದ ಉತ್ತರ.
ತೊಂಬತ್ತೆರಡನೇ ಪ್ರಶ್ನೆ, ಇಂಡಿಯಾ ಔಟ್ ಅಭಿಯಾನವು ಯಾವ ದೇಶದ ಜೊತೆಗೆ ಸಂಬಂಧಪಟ್ಟಿದೆ ಅಥವಾ ಯಾವ ದೇಶದೊಂದಿಗೆ ಸಂಬಂಧಿಸಿದೆ? Option A Sri Lanka, option B Myanmar, option C Maldives, option D Nepal. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಾಲ್ಡೀವ್ಸ್. ಮಾಲ್ಡೀವ್ಸ್ ದೇಶದ ಜೊತೆಗೆ ಇಂಡಿಯಾ ಔಟ್ ಅಭಿಯಾನ ಸಂಬಂಧವನ್ನು ಹೊಂದಿರುವಂಥದ್ದು. ತೊಂಬತ್ಮೂರನೇ ಪ್ರಶ್ನೆ, ಕೋವಿಡ್ ನೈನ್ಟೀನ್ ಅನ್ನ ನಿಭಾಯಿಸೋದಕ್ಕೋಸ್ಕರ ಗ್ರೇಡೆಡ್ ರೆಸ್ಪಾನ್ಸ್ ಆಕ್ಷನ್ ಪ್ಲಾನ್ ಅನ್ನ ಯಾವ ರಾಜ್ಯ ಜಾರಿಗೆ ತರಲಿದೆ? Option A Odisha, option B New Delhi, option C Telangana, option D Maharashtra. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನವದೆಹಲಿ. ತೊಂಬತ್ನಾಲ್ಕನೇ ಪ್ರಶ್ನೆ, ವಿಶ್ವದ ಮೊದಲ ಎ ಐ ಪ್ರಾಸಿಕ್ಯೂಟರ್ ಅನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ? Option A U S A, option B China, option C Russia, option D Bharat. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ತೊಂಬತ್ತೈದನೇ ಪ್ರಶ್ನೆ, ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ ಯಾವ ಕೇಂದ್ರ ಸಚಿವಾಲಯದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತದೆ? ಆಪ್ಷನ್ ಎ ಕೇಂದ್ರ ಹಣಕಾಸು ಸಚಿವಾಲಯ, ಆಪ್ಷನ್ ಬಿ ಕೇಂದ್ರ ಗೃಹ ಸಚಿವಾಲಯ, ಆಪ್ಷನ್ ಸಿ ಕೇಂದ್ರ ವಿದೇಶಾಂಗ ಸಚಿವಾಲಯ, ಆಪ್ಷನ್ ಡಿ ಕೇಂದ್ರ ರಕ್ಷಣಾ ಸಚಿವಾಲಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೇಂದ್ರ ಗೃಹ ಸಚಿವಾಲಯ. ತೊಂಬತ್ತಾರನೇ ಪ್ರಶ್ನೆ, ಸಾಹಿಬ್ಜಾದ ದಿವಸ ಇದನ್ನ ಆಚರಿಸುವಂತಹ ಭಾರತದ ಮೊದಲ ರಾಜ್ಯ ಯಾವುದು? Option A Uttar Pradesh, option B Madhya Pradesh, option C Assam, option D Nagaland. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶ. ತೊಂಬತ್ತೇಳನೇ ಪ್ರಶ್ನೆ, ಸುದ್ದಿಯಲ್ಲಿ ಕಂಡುಬಂದಂತಹ ಫ್ರೋಸನ್ ಟಾರ್ಡಿಗ್ರೇಡ್ ಅಂದರೆ ಏನು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಸೂಕ್ಷ್ಮದರ್ಶಕ ಬಹುಕೋಶೀಯ ಜೀವಿಗಳು, ಆಪ್ಷನ್ ಬಿ ಆಹಾರ ಸಂಸ್ಕರಣಾ ಘಟಕ, ಆಪ್ಷನ್ ಸಿ ನ್ಯಾನೋ ಸಂರಕ್ಷಕ, ಆಪ್ಷನ್ ಡಿ ರಾಕೆಟ್ ಇಂಧನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸೂಕ್ಷ್ಮದರ್ಶಕ ಬಹುಕೋಶೀಯ ಜೀವಿಗಳಿಗೆ ನಾವು ಫ್ರೋಸನ್ ಟಾರ್ಡಿಗ್ರೇಡ್ ಅಂತ ಹೇಳಿ ಕರಿತೀವಿ. ತೊಂಬತ್ತೆಂಟನೇ ಪ್ರಶ್ನೆ, ಇಂದ್ರಾವತಿ ಹುಲಿ ಸಂರಕ್ಷಿತ ಪ್ರದೇಶ ಎಲ್ಲಿ ಕಂಡುಬರುತ್ತೆ ಅಥವಾ ಎಲ್ಲಿದೆ ಅಂತ. Option A Karnataka, option B Chhattisgarh, option C Bihar, option D Paschim Bangala. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಛತ್ತೀಸ್ಗಢದಲ್ಲಿ ಈ ಒಂದು ಇಂದ್ರಾವತಿ ಹುಲಿ ಸಂರಕ್ಷಿತ ಪ್ರದೇಶ ಕಂಡುಬರುವಂಥದ್ದು. ಮುಂದಿನ ಒಂದು ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರ್ತಕ್ಕಂತಹ ಎಡ್ವರ್ಡ್ ಓ ವಿಲ್ಸನ್ ಯಾರು? ಆಪ್ಷನ್ ಎ ಜೀವಶಾಸ್ತ್ರಜ್ಞ, ಆಪ್ಷನ್ ಬಿ ಗಗನಯಾತ್ರಿ, ಆಪ್ಷನ್ ಸಿ ಕ್ರಿಕೆಟಿಗ, ಆಪ್ಷನ್ ಡಿ ನರ್ತಕಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜೀವಶಾಸ್ತ್ರಜ್ಞ. ಎಡ್ವರ್ಡ್ ಓ ವಿಲ್ಸನ್ ಅನ್ನೋರು ಒಬ್ಬ ಜೀವಶಾಸ್ತ್ರಜ್ಞರಾಗಿದ್ದಾರೆ. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ನೂರನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಇರ್ತಕ್ಕಂತಹ ಸೋಮಿನ್ ಸಾಯಿ ಹಬ್ಬ ಯಾವ ದೇಶಕ್ಕೆ ಸಂಬಂಧಿಸಿದೆ? Option A Japan, option B America, option C Russia, option D Australia. ಇದಕ್ಕೆ ಸರಿಯಾದಂತಹ ಉತ್ತರ ಜಪಾನ್. ಜಪಾನ್ ದೇಶದಲ್ಲಿ ಸೋಮಿನ್ ಸಾಯಿ ಹಬ್ಬವನ್ನು ಆಚರಣೆ ಮಾಡುವಂಥದ್ದು.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ top twenty five most important questions. So ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ನನ್ನ ಒಂದು ಭಾವನೆ. ಹಾಗೆಯೇ ಯಾರ್ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದೀರೋ, ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರೇ ಇದ್ರೂ ಕೂಡ ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ನನ್ನ ಒಂದು ಭಾವನೆ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹೀಗೆ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.